ಎಲ್ಲಿಟ್ನಿ? ಅವಾಗಿಂದ ಹುಡ್ಕಾಡತೀನಿ, ಅಲ್ಲೂ ಇಲ್ಲ ಇಲ್ಲೂ ಇಲ್ಲ. ಏನು ಮರುವ ಏನವ ಸುಡಗಾಡು. ಒಟ್ಟ ಈ ಕೈಯಿಂದ ಇಟ್ರೆ ಈ ಕೈಗೆ ಸಿಗೋದೇ ಇಲ್ಲ ನನಗೆ. ಅಂತ ಪರಿ ಮರು ಏನು ಮಾಡ್ತಿ? ಮುಂಜಾನೆ ನಮ್ಮ ಮನೆಯವ್ರ ಅಂಗಿ ಹೊಲಿಯಾಕಂತ ಹೊರಗೆ ಹೋಗಿ ಕುತ್ಕೊಂಡು, ಅದಾದ್ಮೇಲೆ ಬಲಗೈಗೆ ಹಿಡ್ಕೊಂಡು ಬಂದಿ ನಾನು ಒಳಗೆ. ಬಂದು ದೇವ್ರ ಫೋಟೋ ಮುಂದೆ ಬಂದಿದ್ದು ನೆನಪೈತೆ. ಒಟ್ಟ ಇಲ್ಲಿಟ್ಟಿನ ಏನು ಹಂಗೆ ಒಳಗೆ ಹೋದ್ನ ಏನು ಗೊತ್ತಾಗಲ್ಲ ನನಗೆ. ಇಲ್ಲ ಇಟ್ಟಿದ್ರೆ ಸಿಕ್ತಿತ್ತು. ಇಷ್ಟರೋರ್ ಮಠ ಕೆಳಗಿಂದ ಮ್ಯಾಲ ಮ್ಯಾಲಿಂದ ಕೆಳಗೆ ಹುಡ್ಕಿನಿ, ಇಲ್ಲಿದ್ದಿದ್ರೆ ಸಿಕ್ತಿತ್ತು. ಸರಿ ನೋಡೋಣ. ದೇವ್ರ ಫೋಟೋ ಮುಂದೆ ಇಲ್ಲ ಇಲ್ಲ ಅಲ್ಲಿ ಇಟ್ಟಿಲ್ಲ ನಾನು. ಕೇಳೋಣ ತಡಿ. ಗಂಗಾ ಗಂಗಾ ಗಂಗಾ, ಅಯ್ಯೋ ನೋಡ್ ಪಾಪ ಆಕಿಗೆ ಮಟನ್ ತಗೊಂಡ್ ಬರ್ತಾರೆ ಈಗ, ಜಲ್ದಿ ಜಲ್ದಿ ಮಸಾಲೆ ಜೋಡಿಸ್ಕೊಳ್ಳೋ ಅಂತ ಹೇಳಿ ಬಂದೀನಿ. ಮತ್ತು ಗಂಗಾ ಗಂಗಾ ಅಂತ ಕರೆಯತ್ತೀನಿ. ಮತ್ತು ಪಾಪ ಅದೆಲ್ಲ ಅಲ್ಲೆಲ್ಲ ಬಿಟ್ಕೊಟ್ಟು ಮತ್ತೆ ಇಲ್ಲ ಅತ್ತೆ ಅತ್ತೆ ಅಂತ ಬಂದು ಏನ್ರಿ ಅತ್ತೆ ಅಂತ ಕೇಳ್ತಾಳೆ. ಬ್ಯಾಡ ತಡಿ, ನಾನು ಹೋಗ್ತೀನಿ ಒಳಗೆ. ಏನು ಮಾಡತ್ತಾಳೆ ಏನು. ಸರಿ ಬ್ಯಾಡ, ಈಗೇನು ಬೇಕಾಗಲ್ಲ ನನ್ಗೆ ಚಸ್ಮಾ. ಆಮೇಲೆ ಸಂಜೆ ಮುಂದೆ ಕೌದಿ ಗಿದಿ ಹೊಲ್ಯಾಕ ಕುತ್ಕೊಂಡ್ರೆ ಬೇಕಾಕೈತೆ. ಗಿರ್ಜಕ್ಕ ಕಿವಿ ಕಿವಿ ಕೇಳಿಸ್ತದ ಇಲ್ಲ ಈ ಗಿರ್ಜಕ್ಕಾಗ? ಓ ಗಿರ್ಜಕ್ಕ, ನೀವು ಕರೆಯತ್ತೀರಿ ನನಗೆ? ಅಯ್ಯೋ ಕ್ಷಮಸ್ರಿ ಅಪ್ಪ, ಯಾರೋ ಹೊರಗೆ ಹೋಗಾತಾರ ಅನ್ಕೊಂಡು ನಾನು ಚಸ್ಮಾ ಹುಡ್ಕೋ ಗುಂಗ್ನ್ಯಾಗ ಹೋಗಾತೀನ್ರಿ ಒಳಗೆ. ಮತ್ತೆ ಗಂಗಾ ಮಟನಿಗೆಲ್ಲ ಜೋಡ್ಸ್ಕೊಳತ್ತಿದ್ಲ ರೀ. ತಡಿ, ಮತ್ತೆ ಆಕಿಗೆ ಏನಾದ್ರೂ ಒಂದು ಸ್ವಲ್ಪ ಮಾಡಕ್ಕೆ ಕೈ ಹಾಕೋಣಂತ ಹೋಗಾತಿದ್ನಿ. ಅಷ್ಟ್ರಾಗ ಈ ಕಡೆಗೆ ನೋಡಿದ್ನಿ ನೋಡ್ರಿ, ನೀವು ಹೋಗೋದು ನಂಗೆ ತಲ್ಯಾಗ ಇಲ್ರಿ ಅದು. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಳತ್ತೀನ್ರಿ. ನಾವು ಆರಾಮಿದೀವಿ ನೋಡ್ರಿ ಫ್ರೆಂಡ್ಸ್. ನಿಮ್ಗೆ ಗೊತ್ತಿರೋ ಹಂಗೆ 4 ದಿನ ಆಯ್ತ್ರಿ ನಾನು ವಿಡಿಯೋ ಅಪ್ಲೋಡ್ ಮಾಡಿಲ್ಲ. ಯಾಕಂತಂದ್ರೆ ನೆಗಡಿ ಭಾಳ ಅಂದ್ರೆ ಭಾಳ ಜೋರಾಗ್ಬಿಟ್ಟಿತ್ರಿ ನನಗೆ. ಅದಕ್ಕೆ ಯಾವುದೇ ವಿಡಿಯೋ ಅಪ್ಲೋಡ್ ಆಗಿರಲಿಲ್ಲ ನನ್ನ ಚಾನಲ್ ಒಳಗೆ. ನನ್ನ ಕಮ್ಯುನಿಟಿ ಪೋಸ್ಟ್ ಮೂಲಕ ನಿಮ್ಗೆ ತಿಳಿಸಿದ್ದೆ ರೀ. ಈಗ ಮೂಗೊಳಗೆ ಮಾತಾಡತ್ತೀನಿ ರೀ ನಾನು, ಪೂರ್ತಿಯಾಗಿ ಆರಾಮಾಗಿಲ್ಲ. ಆದರೂ ಭಾಳ ದಿನ ಆಗುತ್ತಂತ ಒಂದು ಚಿಕ್ಕ ವಿಡಿಯೋ ಮಾಡಿದ್ರು ಅಪ್ಲೋಡ್ ಮಾಡೋಣ ಅಂತ ಇವತ್ತು ಎಡಿಟಿಂಗ್ ಕುತ್ಕೊಂಡಿದ್ದೀನಿ ರೀ. ಈ ವಿಡಿಯೋ ಹೆಂಗೆ ಹೆಂಗೆ ಮಾಡ್ತೀನಿ ಏನು ಗೊತ್ತಿಲ್ಲ ರೀ ನನಗೆ. ನೀವೆಲ್ಲ ಆರಾಮಿದ್ದೀರಿ? ಮತ್ತು ಗಾಳಿ ಚಲೋ ಇಲ್ರಿ, ವಾತಾವರಣನ ಸರಿ ಇಲ್ರಿ. ಹಾಸ್ಪಿಟ್ಲ್ ಒಳಗಂತೂ ಜನ ತುಂಬಿಟ್ಟಿದ್ದಾರೆ ನೋಡ್ರಿ ಅಪ್ಪ, ಅಷ್ಟು ಜನ ಇದ್ದಾರೆ. ಆದಷ್ಟು ಆರೋಗ್ಯ ಕಡೆ ಗಮನ ಕೊಡಿ, ಬಿಸಿನೀರು ಮಾಡ್ಕೊಂಡು ಕುಡೀರಿ. ಆಯ್ತು ರೀ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಮನೆಯವರು ಮಟನ್ ತೊಗೊಂಡು ಬರಕ್ಕೆ ಹೋಗಿದ್ದಾರೆ. ನಾವು ಅತ್ತೆ ಸೊಸೆ ಇಬ್ಬರು ಸೇರಿಕೊಂಡು ಮಸಾಲೆ ಜೋಡಿಸ್ಕೊಳ್ಳೋದು ಇರ್ತೈತ್ರಿ ಈ ವಿಡಿಯೋದೊಳಗೆ. ನೋಡೋಣ, ಒಂದು 8 ನಿಮಿಷದಾದ್ರೂ ವಿಡಿಯೋ ಮಾಡೋಣ ಅಂತ ಅನ್ಕೊಂಡಿದ್ದೀನಿ ರೀ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ಗಳನ್ನ ನೋಡ್ರಿ. ಬರ್ರಿ ವಿಡಿಯೋನ ಮುಂದುವರ್ಸೋಣ. ಅತ್ತೆ ಕರದ್ರಿ? ಅಯ್ಯ ಬಂದ ಬಿಟ್ಟೆ. ಹ್ಞೂ ಕರದ್ನವ. ಮುಂಜಾನೆ ನಿಮ್ಮ ಮಾವ ನಂಗೆ ಹೊಲಿಯಾಕ ಚಸ್ಮಾ ತಗೊಂಡಿದ್ನಿ, ಎಲ್ಲಿಟ್ಟಿನ ಏನವ ಅವಾಗಿಂದ ಹುಡ್ಕಾಡತೀನಿ, ಸಿಗಾತಾನೆ ಇಲ್ಲ. ಅದಕ್ಕೆ ನಿಂಗೆ ಕೇಳೋನ್ ತಡಿ ಅಂತ ಕೂಗಿದ್ನಿ, ಮತ್ತೆ ನೆನಪಾತ್ ಮಟನ್ ಮಸಾಲ ಜೋಡಿಸ್ಕೊಳತ್ತಿದ್ದಡಿ, ನಾನು ಹೋಗೋಣಂತ ಈಗ ಒಳಗೆ ಬರತ್ತಿದ್ನಿ, ನೀನ್ ಬಂದಿ ನೋಡು.
ಅತ್ತೆ, ಚಸ್ಮಾ ಎಲ್ಲಿಟ್ಟೆನಂತ ಖರೇನ ನೆನಪಿಲ್ರಿ ನಿಮ್ಗೆ? ಹ್ಞೂ, ಖರೇನ ನೆನಪಿಲ್ಲ ಯವ್ವ. ನಾನು ಯಾಕೆ ಸುಳ್ಳು ಹೇಳಕ್ ಹೋಗ್ಲಿ? ಅವಾಗಿಂದ ದೇವ್ರ ಫೋಟೋ ಬಾಜು ಕಿಟಕಿ ಐತ್ ನೋಡಿ, ಹುಡ್ಕ ಹುಡ್ಕಿದ್ನಿ. ಮ್ಯಾಲ ಹತ್ತಿ ನೋಡೋಣಂದ್ರ ಕುರ್ಚಿ ಅಲ್ಲಿ ಹೊರಗಿತ್ತು. ಇರ್ಲಿ ನಡಿ, ಹಂಗ ಒಂದ್ ಸ್ವಲ್ಪ ಜಿಗ್ ಜಿಗ್ ನೋಡಿದ್ನವ, ಸಿಗಾತಿಲ್ಲ. ಇರ್ಲಿ ನಡಿ, ಈಗ ಚಸ್ಮಾದೇನ ಅರ್ಜೆಂಟ್ ಇಲ್ಲ. ಮೊದ್ಲು ಅದು ಬೆಳ್ಳುಳ್ಳಿ ಎಲ್ಲ ಒಂದ್ ಸ್ವಲ್ಪ ಜೋಡಿಸ್ಕೊಳ್ಳೋಣ. ಆ ರುಬ್ಬಗೊಂಡು ರೂಮ್ನ್ಯಾಗ ಐತೆ. ಆಮೇಲೆ ನಿಮ್ಮ ಮಾವ ಮಟನ್ ತರಕ್ ಬರ್ತೈತೆ ನೋಡಿ, ಅವಾಗ ಒಂದ್ ಸ್ವಲ್ಪ ಅಲ್ಲಿ ಅಡುಗೆ ಮನ್ಯಾಗ ತಂದಿಡ ಅಂತ ಹೇಳ್ಬೇಕು. ಆತಾತ್ ನಡಿ, ಹೋಗೋಣ. ಹ್ಞೂ, ಆಯ್ತು ರೀ ಅತ್ತೆ, ಹೋಗೋಣ. ಆದ್ರೆ ಮೊದ್ಲು ಚಸ್ಮಾ ಹುಡ್ಕೊಡ್ತೀನಿ ರೀ ನಿಮ್ಗೆ. ಅಯ್ಯೋ, ಚಸ್ಮಾದೇನು ಅರ್ಜೆಂಟ್ ಇಲ್ಲ ಅಂತ ಬ್ಯಾಡ್ ನಡೆಯವ. ಮೊದ್ಲು ಅಡುಗೆ ಮನ್ಯಾಗ ಹೋಗಿ ಮಟನ್ ಸಾರಿಗೆ ಜೋಡಿಸ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ, ಹಸಿ ಶುಂಠಿ, ನಿಂಬೆನದು ಎಲ್ಲ ತಗೊಂಡ್ ಬಂದೈತ, ಏನು ಮಾಡೈತ ಏನವ. ನಡಿ, ಮೊದ್ಲು ಅದನ್ನ ಮಾಡೋಣ. ಮತ್ತೆ ಒಂದು ತಿಂಗಳು ಬೇರೆ ತಿಂದಿಲ್ಲ. ಈಗ ತಂದು ಕೊಟ್ರೆ ಮಟನ್ ಆತ ಇಲ್ಲ ಆತ ಇಲ್ಲ ಅಂತೆಲ್ಲ ತಿಂದ್ಬಿಡ್ತೈತಿ. ಹ್ಞೂ, ಎಲ್ಲ ತಗೊಂಡ್ ಬಂದಿದ್ದಾರೆ ಅತ್ತೆ. ಬ್ಯಾಗ್ ಒಳಗಿಂದ ಮರ್ದಾಗ ಸುರುವಿದೀನ್ರಿ. ಈಗ ಬೆಳ್ಳುಳ್ಳಿ ಸುಲಿಯಾಕ ತಗೊಳತ್ತಿದ್ನಿ, ನೀವು ಕರೆದ್ರಂತ ಈ ಕಡೆಗೆ ಬಂದಿರಿ ನಾನು. ಅಲ್ರಿ ಅತ್ತೆ, ಅದೇನೋ ಅಂತಾರಲ್ರಿ, ಬಗ್ಲಾಗ ಹಿಡ್ಕೊಂಡು ಊರೆಲ್ಲ ಹುಡುಕಿದ್ರಂತ, ಆ ಥರ ಆಯ್ತ್ರಿ. ಚಸ್ಮಾ ನಿಮ್ ತಲೆ ಮೇಲೆನ ಐತ್ ನೋಡ್ರಿ ಒಂದ್ ಸ್ವಲ್ಪ. ಚಸ್ಮಾ ನನ್ ತಲೆ ಮೇಲೆ ಐತೆ? ಅಯ್ಯಯ್ಯವ್ವ, ನನ್ನ ಮರಿವಿಗಿಷ್ಟು ಅವಾಗಿಂದ ಕೆಲಸ ಬಕ್ಸ ಎಲ್ಲ ಬಿಟ್ಕೊಟ್ಟು ಬರೀ ಚಸ್ಮಾ ಹುಡ್ಕೊಳ್ದ ಮಾಡಿದ್ನಲ್ಲವ ನಾನು. ಏನ್ ಮಾಡ್ತಿ? ಹ್ಞೂ ನೋಡಿ. ಹ್ಞೂ ಸರಿ ಅವ, ಚಸ್ಮಾ ಹಾಕೊಂಡ ಬಿಟ್ನಿ. ಮತ್ತೆ ಎಲ್ಲಿ ಮರ್ತಿಡೋದು ಹುಡ್ಕೋದು ಇದಾಗ್ಬಿಡ್ತೈತಿ. ಆತಾತ ಗಂಗಾ, ಹೊರಗೆ ಅಂಗಳದಾಗ ಚಾಪೆ ತಗೊಂಡೋಗಿ ಹಾಸ್ತೀನಿ ನಾನು. ನೀನಲ್ಲಿ ಮರದಾಗ ಸುರಿ ನನ್ನತ್ತೀನಿ ನೋಡಿ. ಅಷ್ಟು ಅದು ಮರಕ್ ಮರನ ಹೊರಗೆ ತೊಗೊಂಡ್ ಬಾ ಹೇಳ್ತೀನಿ. ಸೆಕೆ ಭಾಳ ಆಗತೈತವ ಯವ್ವ. ಏನು ಮಳೆ ಬರ್ತೈತೆ ಏನೈತೆ ಸಂಜೆ ಮುಂದೆ. ಮತ್ತಲ್ಲಿ ಅಡುಗೆ ಮನೆಗೆ ಇಕ್ಕಟ್ನ್ಯಾಗ ಕುತ್ಕೊಂಡು ಎಲ್ಲಿ ಸೋಸ್ತಿ? ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ ಅಷ್ಟು ಅದು ಏನೇನೈತೆ ಎಲ್ಲ ಅಷ್ಟು ತಗೊಂಡು ಬಂದ್ಬಿಡು ಹೊರಗೆ. ಹೊರಗೆ ಕುತ್ಕೊಂಡು ಸೋಸ್ಕೊಂಡು ಆಮೇಲೆ ಒಮ್ಮೆಲೆ ಬಂದು ಅದೇ ಎಣ್ಣೆಗೆ ಇದು ಫ್ರೈ ಮಾಡಿದ್ರೆ ಆಕೈತಿ. ಹ್ಞೂ, ಹೋಗ್ಲಾ ನಾನು? ಹ್ಞೂ, ಆಯ್ತು ರೀ ಅತ್ತೆ. ಹ್ಞೂ ಹ್ಞೂ ಆತ್ ತಗೊಳವ. ಹಂಗ ಬರ್ಬೇಕಾದ್ರ ಅದು ಈರುಳ್ಳಿ ಪುಟ್ಟಿ ಮತ್ತೆ ಅದು ಮರದ ಬಟ್ಲಿಲ್ಲ, ಆ ಬಟ್ಟಲ್ದಾಗ ಜವಾರಿ ಬೆಳ್ಳುಳ್ಳಿ ಹಾಕಿಟ್ಟಿನಿ ನೋಡು, ಅವನು ತಗೊಂಡ್ ಬಾ. ಇಲ್ಲ ಅಂತಂದ್ರೆ ತಡಿಯವ, ಚಾಪೆ ಸ್ನಾನ ಬರ್ತೀನಿ. ಮತ್ತೆ ಎಲ್ಲಿ ಮೂರ್ ಮೂರ್ ಆಗ್ತಾವೆ, ಎಲ್ಲಿಂದ ಹಿಡ್ಕೊಂಡು ಬರ್ತಿ? ಅತ್ತೆ, ಈ ಕಡೆ ಚಾಪೆ ಮೇಲೆ ಸರ್ ಕುಂದರ್ರಿ. ಇರ್ಲಿ ತಗೊಳವ, ನಡೀತೈತೆ. ಸಾರ್ಸಿರೋದ್ನೆಲ್ಲ ಒಣಗೈತಿದೆ, ಅದಕ್ಕೆ ಈ ಕಡೆಗೆ ಸರ್ ಕುಂದರ್ನಿ. ಮೂರು ಸೀಡ್ ಕೊತ್ತಂಬರಿ ಸೊಪ್ಪಿದೆ. ಏ, ಇಲ್ಲ ಇಲ್ಲ, ಪುದೀನ ಅಲ್ಲ ಅದು. ನೋಡು, ಚಸ್ಮಾ ಹಾಕಿದ್ರು ನಂಗೆ ಕಾಣಿಸತ್ತಿಲ್ಲ. ಎರಡು ಸೀಡ್ ಕೊತ್ತಂಬರಿ ಸೊಪ್ಪು ಇಷ್ಟ ಇಷ್ಟಿದ. ಇವು ಒಂದ್ ಸ್ವಲ್ಪ ಹಿತ್ಲಾಗ ಒಂದು ಸ್ವಲ್ಪ ಐತೆ, ಆಗ್ತೈತೆ ತಗೋ. ಇದು ನೋಡುವ, ಇದು ಪುದೀನ ಎಷ್ಟಕ್ಕೆ ಏನೋ ಇದೆ. ಒಂದು ಇಷ್ಟ ಇಷ್ಟು ಸೀಡ್ ಕೊಟ್ಟಿದ್ದಾರೆ. ಕಡ್ಡಿ ಕಡ್ಡಿ ತಗೊಂಡು ಹಿತ್ಲಾಗ ಸಿಗಿಸ್ತೀನಿ ತಡಿ, ಚಿಗುರು ಹೊಡಿತೈತೆ ಸುಮ್ಮನೆ. ಮತ್ತೆ ಯಾವಾಗಾದ್ರೆ ಒಂದ್ಸತಿ ಮಾಡೋದು. ಎಷ್ಟು, 10 ರೂಪಾಯಿ ಆದ್ರೆ ಸೀಡ್ ಇರ್ಬೇಕಿದೆ. ಮಟನ್ ಮಸಾಲ ಪ್ಯಾಕೆಟ್ ಎರಡು, ಒಂದು ಒಂದು ಧನಿಯಾ ಪೌಡರ್. ಹ್ಞೂ, ಸಾಕು ತಗೋ. ಇವು ಸೌತೆಕಾಯಿ ಜಯಕ್ಕ ಇಲ್ಲ, ಅವ್ರ ಹಿತ್ತಲ ಕಡೆಗೆ ಹೋಗಿದ್ನಲ್ಲ ಆವಾಗಲೇ, ಅದಕ್ಕೆ ಕಿತ್ಕೊಂಡು ಬಂದೀನಿ. ಗೊತ್ತಿಲ್ಲ ಆಕೆಗೆ, ಎಳೆವಿದ್ವ, ಅದಕ್ಕೆ ಊಟ ಜೊತೆ ನೆಂಚ್ಕೊಳಕ್ ಬೇಕಾಗ್ತೈತೆ ಅಂತ ಹಂಗೆ ಕಿತ್ಕೊಂಡು ಬಂದವ. ಆತತೆ, ಮೊದಲೇ ಕೊತ್ತಂಬರಿ ಸೊಪ್ಪು ಸೊಸನೆ. ಹ್ಞೂ, ಆಯ್ತು ರೀ ಅತ್ತೆ. ಚಲೋ ಐತ್ ನೋಡ್ರಿ ಕೊತ್ತಂಬರಿ ಸೊಪ್ಪು. ಹ್ಞೂ, ಚಲೋ ಐತವ, ಅದ ಅನ್ಕೊಂಡೆ. ಜವಾರಿ ಐತ್ ಕೊತ್ತಂಬರಿ ಸೊಪ್ಪು. ನಮ್ಮ ಹಿತ್ಲಾಗ ಹಾಕಿ ನೋಡಿ, ಅಂತದ ನೋಡಿದ್. ಹೌದ್ರಿ? ಹ್ಞೂನವ, ಬರ ಬರ ಮಸಾಲೆಗೆ ಜೋಡಿಸ್ಕೊಂಡು ರುಬ್ಬಿಟ್ಬಿಡೋಣ. ನಮ್ಮ ಕೆಲಸ ಎಷ್ಟು ಮುಗೀತಂದ್ರೆ ಆಮೇಲೆ ಅವ್ರ ಮಟನ್ ಯಾವಾಗಾದ್ರ ತರ್ಲಿ ಬಿಡ್ಲಿ, ತಂದ ತಕ್ಷಣಕ್ಕ ಒಗ್ಗರಣೆ ಕೊಡಕ್ ಬರ್ತೈತಿ ಅಲ್ಲೇ. ಹ್ಞೂ, ಆಯ್ತು ತಗೊಳ್ರಿ, ಹಂಗ ಮಾಡೋಣ. ಇಷ್ಟೊತ್ತಾದ್ರೂ ರಾಜು ಬಂದಿಲ್ಲ, ಏನು ಮಟನ್ ಕೊಯ್ಯತಾರ ಅಲ್ಲಿಗೆಲ್ಲಿ ಹೋಗಿದಾನೆ ಏನೋ ಇವನು. ಹ್ಞೂ, ಇರ್ಬೇಕ್ರಿ ಅತ್ತೆ. ಅಲ್ಲಿ ಹೋಗಿಲ್ಲ ಅಂತಂದ್ರೆ ದೋಸ್ತರ ಜೋಡಿ ಹೋಗಿರ್ಬೇಕು. ಬರ್ಲಿ ತಗೋ, ಆರಾಮಾಗಿ ಅಡ್ಡಾಡ್ಕೊಂಡು ಬರ್ಲಿ. ಸಾರದು ಆಗಾಕ ಮತ್ತೆ ಲೇಟ್ ಆಕೈತೆ. ಬಂದ ತಕ್ಷಣ ಮತ್ತೆ ಆತೇನ ಆತೇನಂತ ಇಬ್ರು ಶುರು ಮಾಡ್ಕೊಂಡ್ಬಿಡ್ತಾರೆ. ಆಗ್ಲೆಲ್ಲ ಕರೆಂಟ್ ಬೇರೆ ಹೋಗತೈತಿದೆ. ಕರೆಂಟ್ ಇಲ್ಲ ಅಂತಂದ್ರೆ ರೂಮ್ ಒಳಗೆ ಇರಾಕ್ ಆಗೋದಿಲ್ಲ ಯಾವ, ಅಷ್ಟಕ್ಕೆ ಆಗತೈತೆ. ಅದಕ್ಕೆ ಇಲ್ಲ ಕುಂದ್ರೋಣ ಅಂತ ಹೇಳಿದ್ನಿ ನಿನ್ಗೆ. ಇಲ್ಲೂ ಗಾಳಿನೇ ಇಲ್ಲ ನೋಡ್ರಿ. ಹ್ಞೂ, ಗಾಳಿ ಇಲ್ಲ ಅಂದ್ರು ಸೆಕೆ ಆಗತ್ತಿಲ್ಲ ಇಲ್ಲಿ ಹೊರಗೆ. ಸುತ್ತಮುತ್ತ ಗಿಡ ಮರಗಳಿದಾವಲ್ಲ, ಗಮ್ ಅನ್ನೋದಿಲ್ಲ. ಅದ ಒಳಗೆ ಕುತ್ಕೊಂಡಿದ್ದಿದ್ರೆ ಹೊರಗ ಓಡ್ ಬರ್ತಿದ್ವಿ ನಾವು. ಇಷ್ಟರ ಮಟ್ಟ ಎಲ್ಲಿ ಕುಂದ್ರಾಕ್ ಆಗ್ತೈತ ಆ ಜಳಕ್ಕೆ? ಅದಕ್ಕೆ ಇಲ್ಲ ಕುಂದ್ರೋಣ ಅಂತ ಹೇಳಿದ್ನಿ. ಈಗ ಅಡುಗೆ ಮಾಡೋವಾಗ ಐತ್ ನೋಡ್ ಮಜಾ. ಹ್ಞೂ, ಹೌದ್ರಿ, ಅಡುಗೆ ಮನ್ಯಾಗ ಒಂದ್ ಸ್ವಲ್ಪ ಭಾಳ ಸೆಕೆ ಆಗ್ತೈತ್ರಿ ಅತ್ತೆ. ಒಂದ ಒಲೆ ಮ್ಯಾಗೆ ಏನೇನ್ ಮಾಡೋದ್ರಿ? ಇದು ಫ್ರೈ, ಸಾರು, ನೀರು ದೋಸೆ, ಅನ್ನ. ನಾನೇನ್ ಬಿಡ್ರಿ, ಈಗೆಲ್ಲ ಜೋಡಿಸ್ಕೊಂಡು ಅನ್ನಕ್ಕೆ ಇಟ್ಟು ಬಿಡ್ತೀನಿ. ಅನ್ನ ಏನ್ ಆಗ ಬಿಡ್ತೈತೆ. ಸಾರು, ಫ್ರೈ. ಮೊದಲು ಸಾರು ಮಾಡೋಣೇನ್ ಫ್ರೈ ಮಾಡೋಣ್ರಿ? ಮೊದಲು ಸಾರು ಮಾಡೋದು ಬೇಡ, ಫ್ರೈ ಮಾಡೋದು ಬೇಡ. ಮೊದಲು ಉಪ್ಪು, ಖಾರ, ಅರಿಶಿನ, ನೀರು ಹಾಕಿ ಕುದಿಯಕ್ಕೆ ಇಟ್ಬಿಡೋಣ ಮಟನ್. ಅದು ಕುದಿಲಿ. ಕುದ್ದಾದ್ಮೇಲೆ ಫ್ರೈ ಸಾರು ಜಲ್ದಿ ಆಗ್ಬಿಡ್ತೈತೆ. ಹ್ಞೂ, ಹಂಗೆ ಮಾಡಿ ನೀನು. ಈಗ ಎಲ್ಲ ಜೋಡಿಸ್ಕೊಂಡಾದ್ಮೇಲೆ ಅನ್ನಕ್ಕೆ ಇಟ್ಬಿಡು. ಅನ್ನ ಕುದೀತೈತೆ. ಭಾಳ ನಿನಾಕ ಹೋಗ್ಬಿಡವ ಯವ್ವ. ಸ್ವಲ್ಪ ಇಡು ಅಕ್ಕಿ. ಒಂದು ಲೋಟ ಇಲ್ಲ ಎರಡು ಲೋಟ ಇಡ್ತೇನೆ ನೋಡು. ಹ್ಞೂ, ಅಷ್ಟೇ ಇಡ್ತೀನಿ ತಗೊಳ್ರಿ. ನಿಮ್ಮ ಅವಂಗಂದ್ರು ನೀರು ದೋಸೆ ಇದ್ ಬಿಟ್ರೆ ಬರೇ ಅದನ್ನ ತಿಂದ್ಬಿಡ್ತೈತೆ. ಅದು ಅನ್ನನೂ ಹಾಕೋತೈತೆ ಇಲ್ಲ. ಒಂಚೂರು ತಗೊಂಡ್ರೆ ತಗೋಬೋದು. ಅದಕ್ಕೆ ನೋಡಿಡು ಒಂದ್ ಸ್ವಲ್ಪ ಅಕ್ಕಿ. ಕಡಿಮೆ ಬಿದ್ರೆ ಬೀಳಿ, ಬೇಕಿದ್ರೆ ನೀರು ದೋಸೆ ತೆಗೆದು ಕೊಡಕ್ ಬರ್ತೈತಿ ಇವ್ರಿಗೆ. ಹ್ಞೂ, ನೋಡಿಡು. ಹ್ಞೂ, ಆಯ್ತ್ರಿ. ಗಿರಿಜಕ್ಕ, ಏನ್ ಮಾಡತ್ತೀರಿ? ಏನಿಲ್ಲ ಬಾರವ ಸುಶೀಲ, ಮಟನ್ ಸಾರಿಗೆ ಜೋಡ್ಸ್ಕೊಳತ್ತಿದ್ವಿ ನೋಡಿ. ನೀನೇನ್ ಮಟನ್ ಸಾರ್ಗೀರೆಲ್ಲ ಮಾಡಿಟ್ಟು ಬಂದಂಗಿದ್ದಿ? ಅಯ್ಯ, ಎಲ್ಲಿಂದ ಮಟನ್ ಸಾರಕ್ಕ? ಇನ್ನು ಮಟನ ಮನೆಗೆ ಬಂದಿಲ್ಲ. ಮನೆಗೆ ತಂದು ಕೊಟ್ರ ಒಗ್ಗರಣೆ ಕೊಡಕ್ ಬರ್ತೈತೆ. ಇನ್ನು ಯಾತರ್ದು ಇಲ್ಲ ನೋಡ್. ನಿಮ್ ತಗೊಂಡ್ ಬಂದ್ರ ಮಟನ್? ಇನ್ನು ನಮ್ದು ಬಂದಿಲ್ಲ ನೋಡು. ಎಲ್ಲಾರ್ದು ಒಂದ್ರಾಗ ಐತ್ ಪಾಲ್, ಅದಂಗ ನಿಮ್ದು ಇನ್ನು ಮುಂದೆ ಬರ್ತೈತೆ? ನಿಮ್ಮ ಮನೆಯವ್ರು ತಗೊಂಡ್ ಬಂದ್ರೆ ನಮ್ಮ ಮನೆಯವರು ಈ ಕಡೆ ತಗೊಂಡ್ ಬರ್ತಾರೆ. ನೋಡ್ಬೇಕು, ನನ್ನ ಮಗ ಹೋಗಿದ್ದಾನೆ, ಏನ್ ರಾಜು ತಗೊಂಡ್ ಬರ್ತಾನೆ, ಏನ್ ನಮ್ಮ ಮನೆಯವ್ರು ತಗೊಂಡ್ ಬರ್ತಾರೆ ಗೊತ್ತಿಲ್ಲ. ಕುಂದ್ರ ಬಾರವ, ನೀನೇ ನಿಂತ್ಕೊಂಡ ಮಾತಾಡತ್ತಿಲ್ಲ. ಕುಂದ್ರ ಬರ್ರಿ ಅಕ್ಕ. ಬ್ಯಾಡ ಗಂಗಾ, ಮತ್ತೆ ಕುತ್ಕೊಂಡ್ರೆ ಲೇಟ್ ಆಕೈತೆ, ಹೋಗ್ತೀನಿ ನಾನು. ತೆಂಗಿನಕಾಯಿ ಒಂದ ಒಂದಿತ್ತು, ಮತ್ತೆ ಅದು ಮಟನ್ ಎಷ್ಟು ಕೆಜಿ ಬರ್ತೈತೆ ಏನೋ. ಒಂದ ಒಂದ್ ತೆಂಗಿನಕಾಯಿ ಆಗಲ್ಲ, ತಡಿ ಕೇಳ್ಕೊಂಡ್ ಬರೋಣಂತ ಬನ್ನಿ ನಿಮ್ಮ ಮನೆ ಕಡೆಗೆ. ಅಂಗಡ್ಯಾಗೂ ಇಲ್ಲಂತ. ಅಂಗಡ್ಯಾಗ ಇವತ್ತ ಇರೋ ಬರೋ ಎಲ್ಲ ತೆಂಗಿನಕಾಯಿ ಖಾಲಿ ಮಾಡ್ಬಿಟ್ಟಿದ್ದಾರೆ ಎಲ್ಲರೂ. ಇವತ್ತ ಮಟನ್ ಮಾಡತ್ತಾರೇನು. ಅದಕ್ಕೆ ನಮ್ಮವು ಇದಾವ, ಎಲ್ಲ ಹೊಲ್ದಾಗ ಬಿಟ್ಟು ಬಂದಿದಾರಕ್ಕ, ಕೊಟ್ಟಿಗ್ಯಾಗ ಇದಾವಂತ ತರೋದ ಮರ್ತರು. ಅದಕ್ಕೆ ನಾಳೆ ಗಿಳೆ ತಂದ್ರ ಕೊಡ್ತೀನಂತೆ. ಒಂದು ಕಾಯಿದ್ರ ಕೊಡು ನನಗೆ. ಹ್ಞೂ, ಮತ್ತೆ ಇವತ್ತ ಮಾಡತ್ತಾರ ಮಟನ್, ಎಲ್ಲ ತೆಂಗಿನಕಾಯಿ ಖಾಲಿ ಆಗಿರ್ಬೇಕು. ನಮ್ಮವು ಒಂದು ನಾಲ್ಕೇನೋ ಅಷ್ಟೇ ಇದಾವೆ. ತಗೋ ಕೊಡ್ತೀನಿ, ಕುಂದ್ರ ಬಾರವ ಹೋಗುವಂತ. ಇನ್ನು ಮಟನ್ ಬರೋದು ಎಷ್ಟೊತ್ತೈತ ಏನು? ಮಟನ್ ಯಾವಾಗಾದ್ರೂ ಬರ್ಲಿ, ಅದು ಒಟ್ಟ ಮನ್ಯಾಗ ನಾವು ಇರ್ಬೇಕು ಸೊಸೆ ಅನ್ಸ್ಕೊಂಡವ್ರು. ಆ ಕಡೆ ಈ ಕಡೆ ಎಲ್ಲ ಅಡ್ಡಾಡಕ್ ಹೋಗ್ಬಾರ್ದು. ಒಟ್ಟ ಏನಾದ್ರೂ ತರಾಕ್ ಹೋಗಿದಾರೆ ಏನೇನ್ ಅನ್ಕೊಳಲ್ಲಕ್ಕ, ತಿರ್ಗಾಡಕ್ ಹೋಗಿದಾಳಂತ ಅನ್ಕೊಂಡ್ಬಿಡ್ತೈತೆ ನಮ್ಮ ಮತ್ತೆ. ಅದಕ್ಕೆ ಜಲ್ದಿ ಕೊಡ್ಬಾರಕ್ಕ, ಹೋಗ್ತೀನಿ ನಾನು.
ಬಂದೈತೇನು ಮುದುಕಿ? ಆತಡಿವ, ಕೊಡ್ತೀನಿ ಹೋಗುವಂತೆ. ಯಾಕೆ ಬೇಕು ಮತ್ತೆ? ಅಯ್ಯ, ಗಿರಿಜಿ ಮನೆ ಕಡೆ ಹೋದಳು, ಅಲ್ಲ ಸಿಗಾ ಬಿದ್ದಿದ್ದಾಳ, ಹಂಗೆ ಹಿಂಗಂತ ಮತ್ತೆ ನನಗೂ ನಿನಗೂ ಸೇರ್ಸಿನ ಬೈದ್ ಬಿಡ್ತಾಳೆ ಮತ್ತೆ. ಹ್ಞೂ, ತಗೊಳವ. ಆಯ್ತಕ್ಕ, ಬರ್ತೀನಿ. ಹ್ಞೂ, ಆತವ, ಹೋಗು. ಇದೇ ತೆಂಗಿನಕಾಯಿ ಸುಲ್ಕೊಂಡ ಹೋಗ್ಬೇಕಿತ್ತು, ಮಚ್ಚ ಐತ ಮನ್ಯಾಗ? ಅಯ್ಯೋ ಹೌದ್ ನೋಡು, ಮಚ್ಚ ಇಲ್ಲಕ್ಕ, ಕೊಟ್ಟಿಗೆ ಬಿಟ್ಟು ಬಂದಿದ್ದಾರೆ. ನಮ್ಮ ಮನೆಯವ್ರು ಬಂದ್ರೆ ಎದ್ರಾಗಾದ್ರೂ ಸುಲ್ ಕೊಡ್ತಾರೆ ತಗೊಳಕ. ಇಲ್ಲಾಂದ್ರೆ ಕೊಡಿ ಇಲ್ಲಿ, ಸುಲ್ದ್ ಕೊಡ್ತೀನಿ ನಾನು. ಏ ಬ್ಯಾಡಕ್ಕ, ನಮ್ಮ ಮನೆಯವ್ರು ಬಂದ್ರೆ ಎಷ್ಟೊತ್ತು ತಗೋ ಸುಲ್ದ್ ಕೊಡ್ತಾರೆ. ಅದು ಕಬ್ಬಿಣದ ಒಂದು ಚೂಪ್ ಇರೋದ್ ರಾಡ್ ಐತೆ, ಅದ್ರಾಗ ಸುಲ್ದ್ ರೂಢಿ ಐತೆ ಅವ್ರಿಗೆ. ಆತಾತೆ, ನೀವು ಕೊತ್ತಂಬರಿ ಸೊಪ್ಪು ಸೋಸಾತೀರೇನೋ, ಸೋಸ್ ಹೋಗ್ರಿ. ಬರ್ಲಾ ನಾನು? ಗಂಗಾ, ಬರ್ತೀನವ. ಹ್ಞೂ, ಆಯ್ತ್ರಿ ಅಕ್ಕ.